ಗದಗ ಜಿಲ್ಲೆಯಲ್ಲಿರುವ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಜಿಮ್ಸ್ನಲ್ಲಿ ಹೃದಯದ ಆರೈಕೆ ಮಾಡುವ ಅತ್ಯಾಧುನಿಕ ತಂತ್ರಜ್ಞಾನದ ಕ್ಯಾತ್ ಲ್ಯಾಬ್ನ ನಿರ್ಮಾಣ ಪ್ರಕ್ರಿಯೆ ಪೂರ್ಣಗೊಂಡಿದ್ದು ಶೀಘ್ರದಲ್ಲೇ ಹೃದ್ರೋಗಿಗಳಿಗೆ ಸೇವೆ ಲಭ್ಯವಾಗಲಿದೆ ಅತ್ಯಾಧುನಿಕ ಈ ಕ್ಯಾತ್ ಲ್ಯಾಬ್ನಲ್ಲಿ ಸ್ಟಂಟ್ ಅಳವಡಿಕೆ ಹಾರ್ಟ್ ಬಲೂನಿಂಗ್ ಸರ್ಜರಿ ಹಾರ್ಟ್ ವಾಲ್ವ್ ಸರ್ಜರಿಗಳ ಸೇವೆ ದೊರೆಯಲಿದ್ದು ಪಡಿತರ ಹಾಗೂ ಆಯುಷ್ಮಾನ್ ಕಾರ್ಡ್ ಹೊಂದಿರುವವರಿಗೆ ಸಂಪೂರ್ಣ ಉಚಿತವಾಗಿದೆ ಇತರೆ ರೋಗಿಗಳಿಗೆ ರಿಯಾಯಿತಿ ದರದಲ್ಲಿ ಸೇವೆಗಳು ದೊರೆಯಲಿವೆ ಗದಗ ವೈದ್ಯಕೀಯ ಮಹಾವಿಶ್ವವಿದ್ಯಾಲಯದ ನಿರ್ದೇಶಕ ಡಾಕ್ಟರ್ ಬಸವರಾಜ ಬೊಮ್ಮನಹಳ್ಳಿ ಉತ್ತರ ಕರ್ನಾಟಕದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ ಕ್ಯಾಥ್ ಲ್ಯಾಬ್ ಇದಾಗಿದೆ ಮುಂದಿನ ಇಪ್ಪತ್ತು ವರ್ಷಗಳ ದೂರದೃಷ್ಟಿಯೊಂದಿಗೆ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಲಾಗಿದೆ ಎಂದು ತಿಳಿಸಿದರು ಹೃದಯ ರೋಗ ತಜ್ಞರಿಂದ ಅನೇಕ ಇಲ್ಲಿಯ ರೋಗಿಗಳಿಗೆ ಹೃದಯ ರೋಗಿ ಸಂಬಂಧಪಟ್ಟಂತೆ ಯಾರ್ಯಾರಿಗೆ ಸ್ಟಂಟ್ ಅವಶ್ಯಕತೆ ಇದೆ ಅಲ್ಲ ಮತ್ತು ಇನ್ನಿತರ ಖಂಜಾನೆಟಲ್ ಏನಾಮಲ್ಲಿದ್ದಾಗ ಅವನು ನಾವು ಟ್ರೀಟ್ಮೆಂಟ್ ಕೊಡಬಹುದು ಬಂದ್ ಹೃದಯ ಚಿಕಿತ್ಸಾ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಮಂಜುನಾಥ ಹಿರೇಮಠ ನೂತನ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ನಿರ್ಮಿಸಿರುವ ಕ್ಯಾಥ್ ಲ್ಯಾಬ್ನಲ್ಲಿ ಪ್ರಾಯೋಗಿಕವಾಗಿ ಹೃದಯ ಸಮಸ್ಯೆ ಇರುವ ಇಬ್ಬರು ರೋಗಿಗಳಿಗೆ ಚಿಕಿತ್ಸೆ ನೀಡಲಾಗಿದೆ ಲ್ಯಾಬ್ನಿಂದ ಜಿಲ್ಲೆಯ ಜನರಿಗೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು ಒಂದು ದಿನದಲ್ಲಿ ನಾವು ಸೇಮ್ ಟೈಮ್ ಮಾಡಬಹುದು ಅದಕ್ಕೆ ಬೇಕಾದಂಥ ಎಲ್ಲ ಸಿಬ್ಬಂದಿಗಳನ್ನ ಸೇರ್ಕೊಂಡು ನಾವು ಎಂಟುಮೆಂಟನ್ನು ಮಾಡಬಹುದು ಸ್ಥಳೀಯರಾದ ರಮೇಶ್ ಛಲವಾದಿ ಬಡಜನರ ಆರೋಗ್ಯ ಸುಧಾರಿಸುವಲ್ಲಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಕೊಡುಗೆ ಅಪಾರವಾಗಿದೆ ಜಿಲ್ಲೆಯ ಜನರ ಹೃದಯದ ಆರೋಗ್ಯದ ದೃಷ್ಟಿಯಿಂದ ಕ್ಯಾಥ್ ಲ್ಯಾಬ್ ಮಹತ್ವದ ಹೆಜ್ಜೆಯಾಗಿದೆ ಎಂದು ಹೇಳಿದರು ಇದು ಒಂದು ಕೈಗೆಟಕುವ ದರದಲ್ಲಿ ಚಿಕಿತ್ಸೆಯನ್ನು ಕೊಡುವ ಮೂಲ ಉದ್ದೇಶದಿಂದ ಬಡ ಜನರು ದೂರದ ಊರಿಗೆ ತಪ್ಪಿಸಲು ಇದು ಒಂದು ಪ್ರಮುಖ ಉದ್ದೇಶವಾದ ಒಂದು ವಿನೂತನ ಹೆಜ್ಜೆಯಾಗಿದೆ ಈ ಒಂದು ಬಡ ಜನರ ಕಲ್ಯಾಣಕ್ಕೋಸ್ಕರ ಕ್ಯಾತ್ಲಾಬ್ ಒಂದು ಯೋಜನೆ ಸದುಪಯೋಗವನ್ನು ಬಡ ಜನರು ಪಡೆದುಕೊಳ್ಳಬೇಕು